ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋಸ್ ಮೊದಲ ಮೂರು ತಿಂಗಳು ಗರ್ಭಿಣಿಯರು ತಿನ್ನಲೇಬಾರದ ಆಹಾರಗಳಿವು. ಗರ್ಭಾವಸ್ಥೆಯ ಮೊದಲ ಮೂರು ತಿಂಗಳು ಬಹಳ ಜಾಗರೂಕತೆಯಿಂದ ಇರಬೇಕು. ಈ ಸಮಯದಲ್ಲಿ ಏನು ತಿನ್ನಬೇಕು, ಏನು ತಿನ್ನಬಾರದು ಎಂಬುದು ಬಹಳ ಮುಖ್ಯವಾಗಿರುತ್ತದೆ. ಈ ಸಮಯದಲ್ಲಿ ಗರ್ಭಿಣಿಯರು ಬೆಳಗಿನ ಬೇನೆಗಳಾದ ವಾಕರಿಕೆ, ಆತಂಕ, ಅಸ್ವಸ್ಥತೆ ಮತ್ತು ಆಯಾಸ ಅನುಭವಿಸುತ್ತಾರೆ. ನಿರ್ಲಕ್ಷ್ಯ ತೋರುವುದು ಗರ್ಭಪಾತವಾಗುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಮಹಿಳೆ ಒತ್ತಡ ಮುಕ್ತವಾಗಿರುವುದು ಮುಖ್ಯ. ಮಗುವಿನ ಆರೋಗ್ಯಕರ ಬೆಳವಣಿಗೆಗೆ ಪೌಷ್ಟಿಕಾಹಾರ ಸೇವಿಸಬೇಕು. ಅಂತೆಯೇ ಕೆಲವು ಆಹಾರಗಳನ್ನು ತ್ಯಜಿಸಲೇಬೇಕು. ಮೊದಲ ಮೂರು ತಿಂಗಳವರೆಗೆ ಗರ್ಭಿಣಿ ಯಾವ ಆಹಾರಗಳಿಂದ ದೂರವಿರಬೇಕು ಎಂಬುದು ತಿಳಿದುಕೊಳ್ಳಲೇಬೇಕು. ಭ್ರೂಣದ ಬೆಳವಣಿಗೆಯ ಅವಧಿಯಲ್ಲಿ ಬರ್ಗರ್ಗಳು, ಪಿಜ್ಜಾಗಳು, ಚಾಟ್ಸ್ಗಳು ಮತ್ತು ತಂದೂರಿ ಚಿಕನ್ ಈ ಹಂತದಲ್ಲಿ ಇಷ್ಟವಾಗಿದ್ದರೂ ಸೇವನೆ ಒಳ್ಳೆಯದಲ್ಲ. ಆದಷ್ಟು ತಾಜಾ ಹಣ್ಣು, ತರಕಾರಿಗಳು, ಸೊಪ್ಪು ತಿನ್ನಲು ವೈದ್ಯರು ಶಿಫಾರಸು ಮಾಡುತ್ತಾರೆ. ಸಮುದ್ರ ಆಹಾರ ಆರೋಗ್ಯಕ್ಕೆ ಬಹಳ ಉತ್ತಮ. ಆದರೆ ಗರ್ಭಾವಸ್ಥೆಯ ಮೊದಲ ಮೂರು ತಿಂಗಳು ಸ್ವಲ್ಪ ದೂರ ಇರುವುದು ಒಳ್ಳೆಯದು. ಇದರಲ್ಲಿ ಹೆಚ್ಚಿನ ಪ್ರಮಾಣದ ಮಿಥೈಲ್ ಅನ್ನು ಹೊಂದಿರುತ್ತದೆ. ಇನ್ನೂ ಹೇಳಬೇಕು ಅಂದರೆ ಈ ಸಮಯದಲ್ಲಿ ವಿಟಮಿನ್ ಎ ಹೊಂದಿರುವ ಆಹಾರ, ಹಣ್ಣುಗಳು, ತರಕಾರಿಗಳು, ಮೊಟ್ಟೆಗಳು ಮತ್ತು ಹಾಲುಗಳನ್ನು ಸೇವಿಸಬಹುದು. ಕಾಫಿ, ಚಹಾ ಕುಡಿಯುವುದು ಹಿಂದಿನಿಂದ ಬಂದ ಅಭ್ಯಾಸವಾಗಿ ಇರುತ್ತದೆ. ಇದನ್ನು ಹಿತಮಿತವಾಗಿ ಸೇವಿಸಬೇಕು. ಏಕೆಂದರೆ ಕೆಫೆನ್ ಅಂಶ ಇರುವುದರಿಂದ ಇದು ಮಧು ಮಗುವಿನ ಬೆಳವಣಿಗೆಗೆ ತೊಂದರೆಯಾಗುತ್ತದೆ. ನೀವು ಮಾಂಸಾಹಾರಿಯಾಗಿದ್ದರೆ ಹಿತಮಿತವಾಗಿ ತಿಂದರೆ ಸಾಕು. ಇನ್ನೂ ಹೇಳಬೇಕೆಂದರೆ ಬೇಯಿಸದ ಮೊಟ್ಟೆಗಳನ್ನು ತೆಗೆದುಕೊಳ್ಳುವುದು ಅಪಾಯಕಾರಿ. ಏಕೆಂದರೆ ಅದರಲ್ಲಿ ಸಾಲ್ಮೊನೆಲ್ಲಾ ಬ್ಯಾಕ್ಟೀರಿಯಾ ಆಹಾರ ವಿಷವನ್ನುಂಟು ಮಾಡುತ್ತದೆ. ಈ ವಿಡಿಯೋಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.